ಸರ್ವೇಭ್ಯಃ ನಮಸ್ಕಾರ. ಮಿತ್ರರೇ, ಈ ದಿನ ನಾವು ಭಗವದ್ಗೀತೆಯ ಮೊದಲ ಅಧ್ಯಾಯದ ಮೂರನೆಯ ಶ್ಲೋಕದ ಅರ್ಥವನ್ನು ತಿಳಿದುಕೊಳ್ಳೋಣ. ಪಶ್ಯೈತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಹತೀಂ ಚಮೂಂ ವ್ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತಾ. ಈ ಒಂದು ಶ್ಲೋಕದಲ್ಲಿ ದ್ರೋಣಾಚಾರ್ಯರ ಬಳಿಗೆ ದುರ್ಯೋಧನನು ಹೋಗ್ತಾನೆ. ಹೋದಾಗ ಆ ಆಚಾರ್ಯರಿಗೆ ದುರ್ಯೋಧನ ಏನಂತ ಹೇಳ್ತಾ ಇದ್ದಾನೆ ಅನ್ನೋದನ್ನು ಈ ಒಂದು ಶ್ಲೋಕದಲ್ಲಿ ನಾವು ನೋಡೋಣ. ಪಶ್ಯೈತಾಂ, ಪಶ್ಯಯತಾಂ ನೋಡ್ರಿ, ಪಾಂಡುಪುತ್ರಾಣಾಂ ಪಾಂಡುಪುತ್ರರನ್ನು ನೋಡ್ರಿ, ಆಚಾರ್ಯ ಮಹತೀಂ ಚಮೂಂ. ಅಲ್ಲಿ ನಾವು ಪದಗಳನ್ನು ಸ್ಪ್ಲಿಟ್ ಮಾಡ್ತಾ ಹೋಗೋಣ. ಆಚಾರ್ಯ ಮಹತೀಂ ಚಮೂಂ, ಮಹತೀಂ ಅಂತಂದರೆ ಬಹಳ ದೊಡ್ಡದಾದ, ಚಮೂಮ್ ಅಂತಂದರೆ ಸೈನ್ಯ ಅಂತ, ಚಮು ಅಂತಂದರೆ ಸೈನ್ಯ, ಚಮೂಮ್ ಅಂದರೆ ಸೈನ್ಯವನ್ನು, ದೊಡ್ಡದಾದ ಸೈನ್ಯವನ್ನು ನೋಡಿರಿ. ಎಂತಹ ಸೈನ್ಯ ಅಂತಂದರೆ ಪಾಂಡುಪುತ್ರಾಣಾಂ, ಪಾಂಡುರಾಜನ ಪುತ್ರರಾದಂತಹ ಪಾಂಡುಪುತ್ರರ ಸೈನ್ಯವನ್ನು ಒಂದು ಸಾರಿ ನೋಡಿರಿ. ಪಾಂಡುಪುತ್ರರಿಂದ ರಚನೆಯಾಗಿರ್ತಕ್ಕಂತಹ ಸೈನ್ಯವನ್ನು ಹೇಗೆ ಹೋಲಿಸ್ತಾ ಇದ್ದಾನೆ ಅಂತಂದರೆ, ಆಚಾರ್ಯರೇ ತಮ್ಮ ಬುದ್ಧಿವಂತನಾದಂತಹ ಶಿಷ್ಯ ಹಾಗೂ ದ್ರುಪದ ರಾಜನ ಪುತ್ರನಾಗಿರ್ತಕ್ಕಂತಹ ಧೃಷ್ಟದ್ಯುಮ್ನನ ಮೂಲಕ ಈ ವ್ಯೂಹಾಕಾರ ಯೂಢಾಮ್ ಅಂತ ಹೇಳ್ತಾರೆ. ಅಂದರೆ ವ್ಯೂಹಾಕಾರವಾಗಿ ನಿಲ್ಲಿಸಲ್ಪಟ್ಟಿರುವಂತಹದ್ದು. ಈ ಶ್ಲೋಕದಲ್ಲಿ ನಾವು ನೋಡಬಹುದು, ಯೂಢಾಂ ದ್ರುಪದ ಪುತ್ರೇಣ ತವ ಶಿಷ್ಯೇಣ ಧೀಮತ. ಧೀಮತ ಅಂತಂದರೆ ಬುದ್ಧಿವಂತ, ಬುದ್ಧಿವಂತ ಶಿಷ್ಯ ಅಂತ ಹೇಳ್ತಾರೆ ಮತ್ತು ದ್ರುಪದ ರಾಜನ ಪುತ್ರ ಅಂತ ಹೇಳ್ತಾರೆ. ಆಚಾರ್ಯರಿಗೆ ಯಾಕೆ ಈ ಪದಗಳನ್ನು ಬಳಸ್ತಾ ಇದ್ದಾನೆ ದುರ್ಯೋಧನ ಅನ್ನೋದನ್ನು ನಾವು ಮುಂದಿನ ವಿವರಣೆಯಲ್ಲಿ ನೋಡ್ತಾ ಹೋಗೋಣ. ನಿಮ್ಮ ಬುದ್ಧಿವಂತನಾದ ಶಿಷ್ಯ ಹಾಗೂ ದ್ರುಪದನ ಪುತ್ರನಾಗಿರ್ತಕ್ಕಂಥ ಧೃಷ್ಟದ್ಯುಮ್ನಿಂದ ಯೂಢಾಂ ವ್ಯೂಹ ರೂಪದಲ್ಲಿ ರಚನೆಯಾಗಿರ್ತಕ್ಕಂತಹ ಮಹತೀಂ ಚಮು ಅಂದರೆ ದೊಡ್ಡದಾದ ಸೈನ್ಯವನ್ನು, ಪಾಂಡುಪುತ್ರರ ಒಂದು ಸೈನ್ಯವನ್ನು ನೀವು ನೋಡ್ರಿ ಅಂಥೇಳಿ ಆ ದುರ್ಯೋಧನ ಹೇಳ್ತಾನೆ. ಹಾಗಾದರೆ ಇಲ್ಲಿ ಧೃಷ್ಟದ್ಯುಮ್ನ ದ್ರುಪದನ ಮಗ ಮತ್ತು ನಿಮ್ಮ ಶಿಷ್ಯ ಅಂತ ಅದನ್ನು ಒಂದು ಸ್ವಲ್ಪ ಅಂದ್ರೆ ಅದನ್ನ ಅಗ್ದಿ ಫೋರ್ಸೇಬಲಿ ಹೇಳ್ತಾ ಇದ್ದಾರಲ್ಲ, ಯಾತಕ್ಕೋಸ್ಕರ ಈ ಅಭಿಪ್ರಾಯವನ್ನು ದುರ್ಯೋಧನ ಹೇಳ್ತಾನೆ ಅಂತಂದರೆ, ದುರ್ಯೋಧನ ಮಹಾನ್ ಚತುರನಾಗಿರ್ತಕ್ಕಂಥವನು ಕೂಡ ಹೌದು. ಅಲ್ಲಿ ದುರ್ಯೋಧನ ಪಾತ್ರ ನಮಗೆ ಕ್ರೂರವಾಗಿ ಕಂಡರೂ ಕೂಡ ಅವನು ಚತುರತೆಯನ್ನು ಕೂಡ ಹೊಂದಿರತಕ್ಕಂಥವನು. ಧೃಷ್ಟದ್ಯುಮ್ನ ಆತನ ವಿರುದ್ಧ ಪ್ರತಿಹಿಂಸೆ ಹಾಗೂ ಪಾಂಡವರ ವಿರುದ್ಧ ದ್ರೋಣಾಚಾರ್ಯರಿಗೆ ಕೆಟ್ಟ ಭಾವನೆ ಉಂಟಾಗುವಂತೆ ಮಾಡಿ ವಿಶೇಷವಾಗಿ ಉತ್ತೇಜಿಸುವಂತಹ ಉದ್ದೇಶವನ್ನು ಅವನಿಟ್ಟುಕೊಂಡಿರ್ತಾನೆ. ಅದಕ್ಕೆ ಧೃಷ್ಟದ್ಯುಮ್ನನನ್ನು ದ್ರುಪದ ಪುತ್ರ ಮತ್ತು ತಮ್ಮ ಬುದ್ಧಿವಂತ ಶಿಷ್ಯ ಅಂತ ಹೇಳ್ತಾನೆ. ಯಾಕೆ ಹಂಗೆ ಹೇಳಿದ್ನಂದರೆ ಅಲ್ಲಿ ವ್ಯಂಗ್ಯ ಇದೆ. ಯಾಕಂತಂದರೆ ದ್ರುಪದ ಮೊದಲು ದ್ರೋಣಾಚಾರ್ಯರ ಜೊತೆ ದುರ್ವರ್ತನೆಯಿಂದ ನಡ್ಕೊಂಡಿರ್ತಾನೆ ಮತ್ತು ಅದೇ ರೀತಿಯಾಗಿ ಅವರನ್ನೇ ಕೊಲ್ಲೋದಕ್ಕೆ ಹೋಗಿರ್ತಾನೆ. ಆ ಕೊಲ್ಲುವುದಕ್ಕೋಸ್ಕರನೇ ಯಜ್ಞ ಮಾಡಿ ಧೃಷ್ಟದ್ಯುಮ್ನನ್ನು ದ್ರುಪದರಾಜ ಪಡ್ಕೊಂಡಿರ್ತಾನೆ. ಹಾಗಾಗಿ ತಮ್ಮನ್ನು ದ್ವೇಷಿಸುವಂತಹ ಸ್ವತಃ ಧೃಷ್ಟದ್ಯುಮ್ನನೇ ಈ ಒಂದು ವ್ಯೂಹವನ್ನು ಆಕಾರದಲ್ಲಿರ್ತಕ್ಕಂತಹ ಒಂದು ಈತನನ್ನು ಸೇನಾಧಿಪತಿಯನ್ನಾಗಿ ಮಾಡಿದ್ದಾರೆ. ಅದಕ್ಕೋಸ್ಕರ ಅವನಿಂದ ರಚನೆಯಾಗಿರ್ತಕ್ಕಂತಹ ಈ ಒಂದು ದೊಡ್ಡ ಸೈನ್ಯವನ್ನು ನೋಡ್ರಿ ಅನ್ನುವಂತಹ ಮಾತನ್ನು ಇಲ್ಲಿ ನಾವು ವ್ಯಂಗ್ಯವಾಗಿ ಹೇಳುವುದನ್ನು ನಾವು ನೋಡ್ಬೋದು. ಹಾಗಾದರೆ ಮಹತೀಂ ಚಮುಂ, ದೊಡ್ಡದಾದ ಸೈನ್ಯ ಅಂತ ಹೇಳ್ತಾರೆ. ಅಂದರೆ ಕೌರವರ ಸೇನೆ 11 ಅಕ್ಷೋಹಿಣಿ ಹೊಂದಿದೆ, ಪಾಂಡವರ ಸೈನ್ಯ ಕೇವಲ 7 ಅಕ್ಷೋಹಿಣಿ ಸೈನ್ಯವನ್ನು ಹೊಂದಿದೆ. ಆದರೂ ಕೂಡ ಅದನ್ನು ಬಹಳ ದೊಡ್ಡದಾದ ಸೈನ್ಯ ಅಂತ ಯಾಕೆ ದುರ್ಯೋಧನ ಹೇಳ್ತಾನೆ ಅಂತಂದರೆ, ಸಂಖ್ಯೆಯಲ್ಲಿ ಅದು ಕಡಿಮೆ ಆಗಿದ್ದರೂ ಕೂಡ ವಜ್ರವ್ಯೂಹದ ಕಾರಣ ಅದು ಅತ್ಯಂತ ದೊಡ್ಡದಾಗಿ ಕಾಣ್ತಾ ಇತ್ತು. ಹಾಗಾಗಿ ಸಂಖ್ಯೆಯಲ್ಲಿ ಅಗತ್ಯಕ್ಕಿಂತ ಕಡಿಮೆ ಆದರೂ ಅದರಲ್ಲಿ ಪೂರ್ಣ ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಬಲಶಾಲಿಯಾಗಿರ್ತಕ್ಕಂತಹ ಸೈನ್ಯ ಅದರಲ್ಲಿ ಇತ್ತು. ಆದ್ದರಿಂದ ವ್ಯೂಹಾಕಾರದಲ್ಲಿ ನಿಲ್ಲಿಸಿರುವಂತಹ ಸುವ್ಯವಸ್ಥಿತವಾದ ಭಾರೀ ಸೈನ್ಯವನ್ನು, ದೊಡ್ಡ ಸೈನ್ಯವನ್ನು ಅಂತ ಇಲ್ಲಿ ಕರೀತಾನೆ ಸ್ವತಃ ದುರ್ಯೋಧನ. ಹೀಗೆ ಅಲ್ಲಿ ಸಿದ್ಧಗೊಂಡಿರ್ತಕ್ಕಂತಹ ಸೈನ್ಯವನ್ನು ಕುರಿತು ಆಚಾರ್ಯರಿಗೆ ದುರ್ಯೋಧನನು ಈ ಒಂದು ಶ್ಲೋಕದಲ್ಲಿ ಹೇಳುತ್ತಾ ಹೋಗ್ತಾನೆ. ಮುಂದಿನ ಭಾಗದಲ್ಲಿ ಮತ್ತೆ ನಾವು ಇದರ ಮುಂದಿನ ಭಾಗವನ್ನು ವಿವರಣೆಯನ್ನು ನೋಡೋಣ. ಧನ್ಯವಾದಗಳು.